ತಾವು ಆಯುರ್ವೇದ ಇಂಡಸ್ಟ್ರಿಯಲ್ಲಿ ಇರೋದು, ಪ್ರತಿಯೊಂದು ಯಾವುದೇ ಸಮಸ್ಯೆಗಳು ಬಂದರೂ ಸಹಿತ ಅದಕ್ಕೆ ಮನೆ ಮದ್ದುಗಳು, ಔಷಧಿಗಳು ತಮ್ಮದೇ ಆದಂಥ ಶೈಲಿಯಲ್ಲಿ ತಾವು ಹೇಳ್ತಾ ಇರ್ತೀರ. ಅಂದರೆ ಇಂಥ ಘಟನೆಗಳು, ಇಂಥ ಒಂದು ವೈರಸ್ ಆಕ್ರಮಣ ಮನುಷ್ಯರಿಗೆ ಬಂತು ಅಂತಂದ್ರೆ ಇದೊಂದು ಏನು ಹೇಳ್ತಾರೆ, ಏಕಕೋಶೀಯ ಜೀವಿ ಅಂತ ಹೇಳ್ತೀರಿ.
ಜೀವಿ.
ಏಕಕೋಶ ಜೀವಿಗೂ ಜೊತೆಗೆ ವೈರಸ್ಗೂ ಏನು ಡಿಫ್ರೆನ್ಸ್ ಇದೆ ಅಂತ ತಾವು ಹೇಳ್ಬೋದಾ?
ಸರ್, ಸಾಮಾನ್ಯವಾಗಿ ನಾವು ನೋಡಿದಾಗ ವೈರಲ್ ಇನ್ಫೆಕ್ಷನ್ಗಳು ನಮಗೆ ಸುಮಾರು ಕಂಡು ಬರ್ತವೆ.
ಓಕೆ.
ಅದೇ ಥರ ಕೋವಿಡ್ ಟೈಮಲ್ಲಿ ನಾವು ನೋಡಿದ್ವಿ, ಕೋವಿಡ್ ವೈರಸ್ ಬಂತು.
ಹ್ಮ್
ಅದೇ ಥರ ಬ್ಯಾಕ್ಟೀರಿಯಾ ಅಂತ ಇನ್ನೊಂದು ಜೀವಿ ಇರುತ್ತೆ, ಅದರಿಂದನೂ ಇನ್ಫೆಕ್ಷನ್ ಆಗ್ತಾ ಇರುತ್ತೆ.
ಹ್ಮ್
ಆ ಹಂತದಲ್ಲಿ ನಾವು ಈ ಅಮೀಬಾ ನೋಡಿದಾಗ ಮೂರುಗಳಲ್ಲಿ ಮೂರು ಕಾಮನ್ ಇನ್ಫೆಕ್ಷನ್ಸು, ಇದಲ್ಲದೆ ಫಂಗಸ್ಸು ಅದೆಲ್ಲ ಬೇರೆ ಬರ್ತಿರ್ತವೆ.
ಹಾಂ ಓಕೆ ಓಕೆ
ಈ ಮೂರುಗಳಲ್ಲಿ ಒಂದು ವ್ಯತ್ಯಾಸ ಇವುಗಳಲ್ಲಿ ನೋಡ್ತಾ ಹೋದಾಗ ಸೈಜಲ್ಲಿ ಇವೆಲ್ಲ ವ್ಯತ್ಯಾಸ ಹೋಗುತ್ತೆ.
ಹ್ಮ್ ಓಕೆ
ತುಂಬ ಸೂಕ್ಷ್ಮ ಅಂತಂದರೆ ವೈರಸ್ಸು. ವೈರಸ್ಸಿನ 10ರಿಂದ 100 ಪಟ್ಟು ದೊಡ್ಡದು ಬ್ಯಾಕ್ಟೀರಿಯಾ ಇರುತ್ತೆ, ಬ್ಯಾಕ್ಟೀರಿಯಾದಿಂದ ಒಂದು 100 ಪಟ್ಟು ದೊಡ್ಡದು ಅಮೀಬಾ ಇರುತ್ತೆ.
ಹ್ಮ್ ಓಕೆ.
ಎಲ್ಲ ಏಕಕೋಶ ಜೀವಿ ಇದು ಅಮೀಬಾ ಆಗುತ್ತೆ.
ಹ್ಮ್ ಹ್ಮ್
ಬ್ಯಾಕ್ಟೀರಿಯಾಗಳು ಏಕಕೋಶ, ಬಟ್ ವೈರಸ್ ಅಂದಾಗ ಅದು ಬರೀ ಜೆನೆಟಿಕ್ ಮಟೀರಿಯಲ್ ಇರುತ್ತೆ, ಅದು ನಮ್ಮ ದೇಹದೊಳಗಿದ್ದಾಗ ಜೀವದ ಸ್ವರೂಪ ತಗೊಳತ್ತೆ, ಇಲ್ಲ ಅಂದರೆ ಇಲ್ಲ, ಈ ಥರ ಒಂದು ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಈ ಅಮೀಬಾ ಅಂತಂದಾಗ ಇದು ಏಕಕೋಶ ಜೀವಿ ಅಂತ ಆಗಲೇ ಹೇಳಿದ್ವಿ ನಾವು. ಒಂದೇ ಸೆಲ್ ಇರುತ್ತೆ, ಅದೇ ಒಂದು ಸೆಲ್ಲಲ್ಲಿ ಒಂದು ನ್ಯೂಕ್ಲಿಯಸ್ ಇರುತ್ತೆ, ಅದೇ ಒಂದು ಸೆಲ್ಲಲ್ಲೇ ಅದರದ್ದು ಜೀವನದ ಎಲ್ಲ ಕ್ರಿಯೆಗಳು ನಡೀತಾ ಹೋಗುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ಅದು ಆಹಾರ ಸೇವಿಸೋದಾಗ್ಬೋದು, ಅದರ ರಿಪ್ರೊಡಕ್ಷನ್ ಆಗ್ಬೋದು, ಅದರ ರೆಸ್ಪಿರೇಷನ್ ಆಗ್ಬೋದು, ಅದರ ಚಲನವಲನ ಎಲ್ಲನೂ ಆ ಒಂದು ಸೆಲ್ಲಿಂದ ನಿಯಂತ್ರಣ ಆಗ್ತಾ ಇರುವಂತಹ ಒಂದು ತುಂಬ ಪ್ರೈಮರಿ ಜೀವಿ ಅಂತಂದರೆ ಅದು ಅಮೀಬಾ.
ಹ್ಮ್ ಓಕೆ
ಇದು ಅಮೀಬಾದ ಬಗ್ಗೆ ಸಂಕ್ಷಿಪ್ತವಾದಂತಹ ವಿವರ. ಇಂತಹ ಒಂದು ಅಮೀಬಾದಿಂದ ನಮಗೀಗ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಇಲ್ಲಿ ಕೂತಿದ್ದೀವಿ.
ಓಕೆ ಓಕೆ ಹ್ಮ್
ನೀವು ಪ್ರಶ್ನೆ ಕೇಳಿದಾಗೆ ನಾನು ಹೇಳ್ತಾ ಹೋಗ್ತೀನಿ.
ಎಸ್ ಎಸ್ ಸರ್. ಹಾಗೆ ಡಾಕ್ಟರ್ ಹರೀಶ್ ಬಾಬು ಸರ್, ಈಗ ಅಮೀಬಾ ಅಂತೇಳಿ ನಾವು ಮಾತಾಡ್ತೇವೆ. ಅಮೀಬಾ ಅಂದರೆ ಎಲ್ಲರಿಗೂ ಗೊತ್ತಿರೋದಂದ್ರೆ ಒಂದು ಸಮುದ್ರದಲ್ಲಿರುವಂತಹ ಒಂದು ಜಲಚರ ಅಂತೇಳಿ. ಆದರೆ ಇದೊಂದು ಏಕಕೋಶ ಜೀವಿ ಅಂತಂದರೆ ವಿವರಣೆಯಾಗಿ ಹೇಳೋದಾಯ್ತು ಅಂತಂದರೆ ಇದರಿಂದ ಆಗುವಂಥ ಅನಾಹುತಗಳು ಹೇಗಾಗಿರ್ಬೋದು? ಇತ್ತೀಚೆಗಷ್ಟೇ ಕೇರಳದಲ್ಲಿ ಸುಮಾರು 4-5 ಜನ ಇದಕ್ಕೆ ಎಫೆಕ್ಟೆಡ್ ಇದ್ದಾರೆ ಅಂತೇಳಿ, ಅಂದರೆ ಇದ್ರ ಬಗ್ಗೆ ಮಾಹಿತಿ ಏನು?
ಎಸ್, ಅಫೆಕ್ಟೆಡ್ ಆಗಿದೆ. ಎಸ್, ಇದು ನೀರಿನಲ್ಲಿ ಜಾಸ್ತಿ ಇರುವಂಥದ್ದು.
ಹ್ಮ್
ಎಸ್ಪೆಷಲಿ ಎಂಟಮೀಬಾ ಹಿಸ್ಟೋಲಿಟಿಕಾ ಅಂತ ಹೇಳ್ಬಿಟ್ಟು ಏನು ಅಮೀಬಿಕ್ ಡಿಸೆಂಟ್ರಿ ಅಂತ ಹೇಳಿ ನಾವು ಏನು ನಮ್ಮದು ಲೂಸ್ ಮೋಷನ್ಸ್ ಆಗ್ತದೆ, ಅದು ಒಂದು ಅಗೈನ್ ಕೈಂಡ್ ಆಫ್ ಅಮೀಬಾ.
ಹ್ಮ್ ಓಕೆ.
ಇಲ್ಲಿ Naegleria fowleri ಅಂತ ಹೇಳ್ಬಿಟ್ಟು ಈ ಒಂದು ಈ Brain-eating amoeba ಅಂತ ಏನು ಈಗ ಲೇಟೆಸ್ಟ್ ಆಗಿ ನಾವು ಲಾಸ್ಟ್ ಮಂತ್ ಎಲ್ಲನೂ ನೋಡಿದ್ವಿ.
ಹ್ಮ್ ಹ್ಮ್
ಈ ಒಂದು ವೆರೈಟಿ ಆಫ್ ಅಮೀಬಾ ಅದು ಹೆಚ್ಚು ಈ ಏನು ಅನ್ಕ್ಲೀನ್ ವಾಟರ್ ಅಥವಾ ಕಂಟಾಮಿನೇಟೆಡ್ ವಾಟರ್ಸಲ್ಲಿ ಇದು ಜಾಸ್ತಿ ಇರ್ತದೆ.
ಹ್ಮ್
ಈ ಕೊಳಗಳಲ್ಲಿ ಇರ್ಬೋದು, ಲೇಕ್ಸಲ್ಲಿ ಇರ್ಬೋದು, ಅಥವಾ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಇರ್ಬೋದು, ಅಥವಾ ವಾಟರ್ ಪಾರ್ಕ್ಗಳಲ್ಲಿ ಇರ್ಬೋದು, ಸ್ಪಾಗಳಲ್ಲಿ ಇರ್ಬೋದು.
ಹ್ಮ್
ಅದು ಎಲ್ಲಿ ಕ್ಲೀನ್ಲಿನೆಸ್ ಕಡಿಮೆ ಇರ್ತದೆ ಆ ಜಾಗಗಳಲ್ಲಿ ಇದು ಬೆಳೀತಾ ಇರ್ತದೆ.
ಹ್ಮ್ ಓಕೆ.
ಸೊ ಯಾರಿಗೆ ಸ್ವಲ್ಪ ಸಿಸ್ಟಮ್ ಸ್ವಲ್ಪ ವೀಕ್ ಇರ್ತದೆ, ಬಾಡಿ ಸಿಸ್ಟಮ್, ಅಂಥವರಲ್ಲಿ ಇದು ಅಫೆಕ್ಟ್ ಆಗುವಂಥದ್ದು ಜಾಸ್ತಿ.
ಹ್ಮ್
ಒಂದು ಅಗೇನ್ ಕೇರಳದಲ್ಲಿ ಯಾಕೆ ಹೆಚ್ಚು ಕಂಡು ಬರ್ತಾ ಇರುವಂಥದ್ದು, it's again a question.
ಓಕೆ.
Maybe it is because of the weather conditions.
ಹ್ಮ್
ಆ ಹ್ಯೂಮಿಡ್ ವೆದರ್ ಕಂಡೀಷನ್ಸಲ್ಲಿ ಅದರ ಗ್ರೋತ್ ಸ್ವಲ್ಪ ಜಾಸ್ತಿ ಆಗುವಂಥದ್ದು. ಈ ಫಂಗಸ್ಸು, ಈ ಈ ಥರದ್ದು ಏನು ಪ್ಯಾರಾಸೈಟ್ಸ್ ಇದ್ದಾವೆ, ಅವೆಲ್ಲ ಸ್ವಲ್ಪ ಜಾಸ್ತಿ ಬೆಳೆಯುವಂಥದ್ದು ಇರ್ತದೆ.
ಓಕೆ.
ಸೊ ಎಸ್ಪೆಷಲಿ ಇದು ಯಂಗರ್ ಏಜ್ ಚಿಲ್ಡ್ರನಲ್ಲಿ ಕಾಣಿಸ್ಕೊಳ್ತಾ ಇದೆ ಈಗ.
ಓಕೆ.
ಸೊ ಯಾರು ನೀರು ಒಳಗಡೆ ಹೋಗಿರ್ತಾರೆ ಕಂಟಾಮಿನೇಟೆಡ್ ವಾಟ್ರಲ್ಲಿ, ಅದು ನೋಸ್ ಮುಖಾಂತರ ಶರೀರದ ಒಳಗಡೆ ಎಂಟರ್ ಆಗ್ತದೆ.
ಹ್ಞೂ ಓಕೆ.
ಅದು ನೋಸ್ ಮುಖಾಂತರ ಎಂಟರ್ ಆಗಿ ನೆಸೋ ಇದರಲ್ಲಿ ಮೆಂಬ್ರೇನ್ ಮುಖಾಂತರ it is going directly into the brain. ಈ ಬೇರೆ ಎಂಟಮೀಬಾ ಎಲ್ಲನೂ ಇಂಟೆಸ್ಟೈನ್ಸಿಗೆ ಅಫೆಕ್ಟ್ ಆಗ್ತಾ ಇದೆ, ಇದು ಡೈರೆಕ್ಟಾಗಿ ಬ್ರೈನ್ ಒಳಗಡೆ ಹೋಗ್ತಾ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ನಮಗೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಬ್ರೈನಲ್ಲಿ ನಮ್ಮದು ಎಲ್ಲ ಎಂಡ್ ಆರ್ಟ್ರೀಸ್.
ಓಕೆ.
ಸೊ ಅಲ್ಲಿ ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ ಹೇಳಿ ಇರ್ತದೆ.
ಹ್ಞೂ
ಯಾವುದೇ ಒಂದು ಮೆಟೀರಿಯಲ್ ಕೂಡ ಡೈರೆಕ್ಟಾಗಿ ಬ್ರೈನ್ ಒಳಗಡೆ ಎಂಟರ್ ಆಗೋಕ್ಕಾಗಲ್ಲ. ಅದರದ್ದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ಅದನ್ನೇನಾದ್ರು ಕ್ರಾಸ್ ಮಾಡಿ ಬ್ರೈನ್ ಒಳಗಡೆ ಹೋಗ್ಬಿಟ್ಟಿದೆ ಅಂತಂದರೆ ಅಲ್ಲಿ ಪ್ರೊಟೆಕ್ಷನ್ ಸಿಗುವಂಥದ್ದು ಕಷ್ಟ.
ಹ್ಞೂ ಓಕೆ.
ಸೊ ಹಾಗಾಗಿ ಅದು ಆ ಅಮೀಬಾ ಅಲ್ಲಿ ಒಳಗಡೆ ಹೋಗ್ಬಿಟ್ಟು it starts giving symptoms. 5-6 ದಿನದ ನಂತರ ಅದರದ್ದು ಸಿಮ್ಟಮ್ಸ್ ಶುರುವಾಗ್ತದೆ.
ಓಕೆ.
ಏನು ಅವ್ರಿಗೆ ಒಂದು ನಾಸಿಯಾ, ವಾಮಿಟಿಂಗ್, ಸ್ವಲ್ಪ ಮೆಂಟಲ್ ಕನ್ಫ್ಯೂಷನ್ ಸ್ಟೇಟ್ಸ್, ಮತ್ತು ಈ ಫೆಬ್ರೈಲ್ ಕಂಡೀಷನ್ಸ್ ಅಥವಾ ಫೀವರ್ಸ್ ಅಂತ ಏನು ಹೇಳ್ತೀವಿ, ಆ ಥರದ ಹೈ ಫೀವರ್ಸ್ ಆಗುವಂಥದ್ದು, ಅದರ ಜೊತೆಗೆ ಸೀಜರ್ಸ್ ಶುರು ಆಗುವಂಥದ್ದು.
ಹ್ಞೂ ಹ್ಞೂ
Then they get into comatose stage, hallucinations ಆಗುವಂಥದ್ದು. ಆ್ಯಂಡ್ ಫೈನಲಿ ಈಗ ಆ ಮಕ್ಕಳಲ್ಲಿ ಒಂದಷ್ಟು ಯಾರಿಗೆ ಅಫೆಕ್ಟ್ ಆಗಿತ್ತೋ ಅವರಲ್ಲಿ ಪೂರ್ತಿ ಬ್ರೈನ್ ಆಕ್ಟಿವಿಟಿ ಇನ್ಆಕ್ಟಿವ್ ಆಗಿಬಿಟ್ಟು ಕೊಮಾ ಸ್ಟೇಜಿಗೆ ಹೋಗ್ಬಿಟ್ಟು then they finally go into the death.
ಹ್ಞೂ ಹ್ಞೂ Okay.
So as of now ಆ ರೀತಿಯ ಒಂದು ಸಿಮ್ಟಮ್ಸ್ ಡೆವಲಪ್ ಆಗ್ತಾ ಇದೆ ಇದರಲ್ಲಿ.
Okay okay fine.
S.
ಅಂದರೆ ಒಟ್ಟಾರೆಯಾಗಿ ಇತ್ತೀಚಿನ ಆಫ್ಟರ್ ಕೋವಿಡ್ ಆದಮೇಲೆ ಒಂದಲ್ಲ ಒಂದು ಸಮಸ್ಯೆಗಳು ಕಂಡು ಬರ್ತಾನೆ ಇದೆ. ಒಂದು ಪ್ರಕೃತಿ ವಿಕೋಪಗಳಾಗಿರ್ಬೋದು, ವೈರಸ್ಗಳ ಕಾಟ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ಅಥವಾ ಈಗಿನ ಈ ಒಂದು ಏಕಕೋಶ ಜೀವಿ ಅಂತ ನಾವು ಹೇಳ್ತೀವಿ. ಇದು ಅಂದರೆ ಎಲ್ಲೋ ಒಂದು ಕಡೆ ಮನುಷ್ಯನ ಜೀವನಕ್ಕೆ ಈ ವೈರಸ್ಗಳು ಅಥವಾ ಬ್ಯಾಕ್ಟೀರಿಯಾಗಳು part of the life, part of the death ಅಂತ ಕಾರಣ ಆಗ್ಬೋದಾ ಅಥವಾ ಹೇಗೆ?
ಈ Naegleria fowleri ಅಂತ ನಾವೇನು ಹೇಳ್ತೀವಿ, ಈ ಅಮೀಬಾದಿಂದ ಈ ರೋಗ ಉಂಟಾಗತ್ತೆ.
ಹ್ಞೂ
ಈ ಜೀವಿಗಳು ಏಕಕೋಶ ಜೀವಿಗಳು ಅಥವಾ ಬ್ಯಾಸಿಲೈ, ವೈರಸ್ ಒಂದು ತೊಂದರೆ ಮಾಡುತ್ತೆ.
ಹ್ಞೂ
ಬ್ಯಾಸಿಲೈನಲ್ಲೂ ನಾವು ಎರಡು ಭೇದ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ದೇಹಕ್ಕೆ ಬೇಕಾಗಿರುವಂತಹ ಬ್ಯಾಸಿಲೈಗಳೇ ಬೇರೆ, ಬ್ಯಾಕ್ಟೀರಿಯಾಗಳು ಅಲ್ಲಿ ನಮ್ಮ ಇಂಟೆಸ್ಟೈನಲ್ಲಿ, ಲಾರ್ಜ್ ಇಂಟೆಸ್ಟೈನಲ್ಲಿ, ದೊಡ್ಡ ಕರಳು ಸಣ್ಣ ಕರಳುಗಳಲ್ಲಿ ಇವು ಪಚನಕ್ಕೆ ಸಹಾಯ ಮಾಡುವಂತಹ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿದ್ದಾವೆ.
ಹ್ಞೂ ಹೌದು.
ಅದರಿಂದ ಏನು ತೊಂದರೆ ಇಲ್ಲ. ಬಟ್ ಈಗ ತೊಂದರೆ ಉಂಟು ಮಾಡುವಂತಹ ಬ್ಯಾಸಿಲೈಗಳು ಬೇರೆ.
ಹ್ಞೂ
ಅದು ಕಾಕ ಆಗಿರ್ಬೋದು, ಸ್ಪೈರ್ಕೀಟ್ ಆಗಿರ್ಬೋದು, ಬ್ಯಾಸಿಲೈ ಆಗಿರ್ಬೋದು, ಬೇರೆ ಬೇರೆ ಸ್ವರೂಪದಲ್ಲಿ ಕಂಡುಬರುವಂತಹ ಬ್ಯಾಕ್ಟೀರಿಯಾಗಳು.
ಹ್ಞೂ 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 ಓಕೆ.
ಆದರೆ ಈ ಅಮೀಬಾ ಬಂದಾಗ ಇದು ಏನಿದೆ ಅಲ್ಲ, ಅಮೀಬಾನು ಆಗಲೇ ಸರ್ ಹೇಳ್ದಂಗೆ ಒಂದು ಎಂಟಮೀಬಾ ಹಿಸ್ಟೋಲಿಟಿಕಾ ಅಂತ ಒಂದು ಅಮೀಬಾ ಜನರಲಿ ನಮಗೆ ಕಂಡುಬರುತ್ತೆ. ಅದು ಏನು ನಮ್ಮದು ಕಂಟ್ಯಾಮಿನೇಟೆಡ್ ಫುಡ್ಡು ಅಥವಾ ನೀರಿನಿಂದ ನಮ್ಮ ದೇಹದೊಳಗೆ ಪ್ರವೇಶ ಮಾಡಿ ಅದಕ್ಕೆ ಅಮೀಬಿ ಡಿಸೆಂಟ್ರಿ ಅಂತ ಮಾಡುತ್ತೆ. ಅಥವಾ ನಮ್ಮ ಸಾಮಾನ್ಯವಾಗಿ ನಾವು ಆಮಶಂಕೆ ಅಂತ ಹೇಳ್ತೀವಿ.
ಹೌದು.
ಅದು ಹೊಟ್ಟೆ ನೋವು ಅಥವಾ ಮ್ಯೂಕಸ್ ವಿತ್ ಸ್ಟೂಲು ಈ ಥರದ ಲಕ್ಷಣಗಳು, ಅಥವಾ ರಕ್ತದ ಜೊತೆ ಸ್ಟೂಲ್ ಪಾಸ್ ಆಗೋದು, ಈ ಥರ ಲಕ್ಷಣಗಳು ಅಲ್ಲಿ ಕಂಡು ಬರ್ತಾ ಇದೆ.
ಓಕೆ.
ಇನ್ನು ಮುಂದೆ ಇನ್ನೊಂದು ನಮ್ಗೆ ಕಂಡು ಬರ್ತಾ ಇರೋದು ಈ ಅಮೀಬಾ.
ಓಕೆ.
ಸರ್ ಆಗಲೇ ಹೇಳ್ದಂಗೆ ಇದು ಸಾಮಾನ್ಯವಾಗಿ ಫ್ರೆಶ್ ವಾಟರ್, ಫ್ರೆಶ್ ನೀರನ್ನು ನಾವು ಸಾಮಾನ್ಯವಾಗಿ ಫ್ರೆಶ್ ವಾಟರು ಅಥವಾ ಸಾಲ್ಟ್ ವಾಟರ್ ಅಂತ ಭಾಗ ಮಾಡ್ತೀವಿ.
ಹ್ಮ್
ಸಾಲ್ಟ್ ವಾಟರ್ ಅಂದರೆ ಸಮುದ್ರದ ನೀರು.
ಹ್ಮ್
ಸಮುದ್ರದ ನೀರಲ್ಲೇನು ಇದು ಕಂಡು ಬರಲ್ಲ. ಇದು ಕಂಡು ಬರೋದು ಕುಡಿಯೋ ನೀರು, ಫ್ರೆಶ್ ವಾಟರು.
ಓಕೆ.
ಅದು ಕೊಳ ಆಗಿರ್ಬೋದು, ಈಜು ಕೊಳ ಆಗಿರ್ಬೋದು, ಅಥವಾ ಒಂದು ಲೇಕು, ಸರೋವರ ಅಥವಾ ಕೆರೆ, ಇಂಥಲ್ಲಿ ಕಂಡು ಬರುತ್ತೆ.
ಹ್ಮ್ ಹ್ಮ್
ಇಂಥಲ್ಲಿ ಕಂಡು ಬಂದಲ್ಲಿ ಅದು ಆಗಲೇ ಅವ್ರು ಹೇಳ್ದಂಗೆ ಯಾವುದು ಕಂಟ್ಯಾಮಿನೇಟೆಡ್, ಯಾವುದು ಫ್ಲೋ ಇರಲ್ಲ, ಅಲ್ಲೇ ನಿಂತಿರತ್ತೆ, ಅಂತಲ್ಲೆಲ್ಲ ಅದಕ್ಕೆ ಒಂದು ಫೇವರೇಬಲ್ ವಾತಾವರಣ, ಅಲ್ಲಿ ಈ ಅಮೀಬಾ ಕಂಡು ಬರುತ್ತೆ.
ಓಕೆ ಓಕೆ.
ಸಾಮಾನ್ಯವಾಗಿ ಏನಾಗುತ್ತೆ, ಈ ಮಧ್ಯಮ ವಯಸ್ಸದ ಮಕ್ಕಳಿಗೆ ಇದು ಕಂಡು ಎಲ್ಲ ಕೇಸಸ್ ರೆಕಾರ್ಡ್ ಆಗಿರೋದು ಅದೇ ಏಜ್ ಗ್ರೂಪ್.
ಹ್ಮ್
ನಮಗೆ ತುಂಬ ವಯಸ್ಸಾದವರಲ್ಲಿ ಅದು ಕಂಡು ಬಂದಿಲ್ಲ. ಇದಕ್ಕೆ ಕಾರಣಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಸಾಮಾನ್ಯವಾಗಿ ಈಜು ಹೋದವರಿಗೆ ಈ ಸಮಸ್ಯೆ ಬಂದಿರೋದು.
ಓಕೆ.
ಈಜು ಹೋದಲ್ಲಿ ನೀರು ಸ್ಪ್ಲಾಶ್ ಮಾಡ್ತಾರೆ, ಕಾರಣಾಂತರಗಳಿಂದ ಆ ನೀರು ಮೂಗಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ.
ಆ ಮೂಗಿನಲ್ಲಿ ನಾಸಲ್ ಮ್ಯೂಕೋಸಾ ಸಂಪರ್ಕ ಬಂದಾಗ ಆ ಅಮೀಬಾ ದೇಹದ ಒಳಗೆ ಪ್ರವೇಶ ಮಾಡೋಕ್ಕೆ ಅದು ಒಂದು ಅವಕಾಶ ಕೊಡುತ್ತೆ.
ಹ್ಮ್
ಅದು ಏನಾಗುತ್ತೆ, ಅದು ನೀರು ಒಳಗೆ ಹೋದಾಗ ನಾವು ಉಸಿರಾಟಕ್ಕೆ ತಗೊಳಕ್ಕೆ ಹೋದಾಗ ಅದು ನೇರವಾಗಿ ಅಲ್ಲೊಂದು ಕ್ರಿಬ್ರಿಫಾರ್ಮ್ ಪ್ಲೇಟ್ ಅಂತ ಇರುತ್ತೆ ಇಲ್ಲಿ, ಅದನ್ನು ಬೈಪಾಸ್ ಮಾಡಿ ನೇರವಾಗಿ ಮೆದುಳಿಗೆ ಹೋಗ್ಬಿಡುತ್ತೆ.
ಹ್ಮ್ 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 ಓಕೆ.
ಸೊ ಮೆದುಳಿಗೆ ಹೋದ ಕೂಡಲೇ ಅದು ಈಗ ಅಮೀಬಾದ ಗುಣಲಕ್ಷಣ ನಾನು ಆಗಲೇ ಹೇಳಿದೆ, ರಿಪ್ರೊಡಕ್ಷನು ಅದೇ ಒಂದೇ ಸೆಲ್ನಿಂದ ಆಗಬೇಕು.
ಹ್ಮ್ ಹ್ಮ್
ಹಾಗಾಗಿ ಅದ್ರದ್ದೇನಿದೆ ಸ್ವರೂಪ ಅಂತಂದರೆ 1ರಿಂದ 2 ಸೆಲ್ ಆಗುತ್ತೆ, 2 ಜೀವಕೋಶ ಆಗುತ್ತೆ, 2ರಿಂದ 4 ಆಗುತ್ತೆ, ಒಂದು 4 ಸಾಯ್ತವೆ, ಒಂದು 8 ಬದುಕೋತವೆ.
ಓಕೆ. ಹ್ಮ್
ಅದು ಮಲ್ಟಿಪ್ಲಿಕೇಶನ್. ಇದೇನಾಗುತ್ತೆ ರೀ, ಇದೆಲ್ಲ ನಮ್ಮ ಬ್ರೈನಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ.
ಎಕ್ಸಾಕ್ಟ್ಲಿ. ಓಕೆ.
ಇದರಿಂದ ಬೇರೆ ಬೇರೆ ಲಕ್ಷಣಗಳು ಉಂಟಾಗ್ತಾ ಹೋಗುತ್ತೆ.
ಒಂದು ಪ್ರಕೃತಿ ಜೊತೆಗೆ ಯಾವ ರೀತಿ ಅತಿಯಾದಂತಹ ಆಟಗಳನ್ನ ಮನೋರಂಜನೆ ಮಾಡೋದಕ್ಕೆ ಹೋಗಿ ಪ್ರಾಣವನ್ನ ಕಳ್ಕೊಳ್ಳೋದು ಒಂದು ರೀತಿ ಪ್ರಕೃತಿ ವಿಕೋಪ. ಜೊತೆಗೆ ಇಂತಹ ಒಂದಿಷ್ಟು ಏಕಕೋಶ ಜೀವಿಗಳು ಅಥವಾ ವೈರಸ್ ಆಗಿರುವುದು, ಬ್ಯಾಕ್ಟೀರಿಯಿಂದ ಆಗಿರುವಂತಹ ಪರಿಣಾಮಗಳು, ಜನರು ಹೇಗೆ ಎಚ್ಚೆತ್ಕೋಬೇಕು ಈ ಒಂದು ಸಂದರ್ಭದಲ್ಲಿ, ವಿಶೇಷವಾಗಿ ಮಳೆಗಾಲದಲ್ಲಿ?
ನೋಡಿ, ಈಗ ಮಳೆಗಾಲದಲ್ಲಿ ಈ ರೀತಿಯ ಒಂದು ಕಾಯಿಲೆಗಳು ಏನು ಕಂಡು ಬರ್ತದೆ, ಎಸ್ಪೆಷಲಿ ಈ ಒಂದು ಹ್ಯೂಮಿಡ್ ವೆದರ್ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ಈಗ ನಮ್ಮ ಡೆಂಗ್ಯೂ ಔಟ್ಬ್ರೇಕ್ಸನ್ನು ಅದೇ ಕಾರಣದಿಂದ ಆಗ್ತಾ ಇದ್ದಾವೆ.
ಹ್ಮ್ ಎಸ್. ಹ್ಮ್
ಹ್ಯೂಮಿಡಿಟಿ ವೆದರ್ನಲ್ಲಿ ಈ ಏನು ಮಸ್ಕಿಟೋ ಬ್ರೀಡಿಂಗ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಹ್ಮ್
ಹಾಗಾಗಿ ನಾವು ಕೇರ್ಫುಲ್ ಆಗಿರಬೇಕು. ಈ ಒಂದು ವೆದರ್ ಚೇಂಜಸ್ಸಲ್ಲಿ ನಮ್ಮ ಶರೀರದಲ್ಲೂ ಕೂಡ ಆರೋಗ್ಯದ ಬದಲಾವಣೆಗಳಾಗ್ತಾ ಇರ್ತದೆ.
ಹ್ಮ್
ಸೊ ಅದಕ್ಕೋಸ್ಕರ ನಾವು ಆಯುರ್ವೇದದಲ್ಲಿ ಗಮನಿಸಿದ್ರೆ 2000 3000 ವರ್ಷದ ಹಿಂದೆನೆ ಸೀಸನಲ್ ಚೇಂಜಸ್ಸಲ್ಲಿ ಏನು ನಮ್ಮ ಶರೀರದಲ್ಲಿ ಬದಲಾವಣೆಗಳಾಗ್ತದೆ, ಅವುಗಳಿಗೆ ನಾವು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಏನು ವಿಜ್ಞಾನಿಗಳಿದ್ದರು, ಋಷಿಮುನಿಗಳು, ಅವರು ಅದನ್ನು ಸೂತ್ರಗಳ ರೂಪದಲ್ಲಿ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನಾವು ನಮ್ಮ ಆರೋಗ್ಯವನ್ನು ಈಗ ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಬದಲಾದಂಥ ಏನು ಒಂದು ಸಾಮಾಜಿಕ ಸನ್ನಿವೇಶದಲ್ಲಿ, ಫಾಸ್ಟ್ ಮೂವಿಂಗ್ ವರ್ಲ್ಡಲ್ಲಿ, ಅಗೈನ್ ರಿಟರ್ನ್ ಟು ನೇಚರ್ ಅಂತ ಹೇಳ್ತೇವೆ ನಾವು.
ಹ್ಮ್ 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 ಹ್ಮ್
You should go back to the original natural principles what our ancestors were following 200 ವರ್ಷಗಳ ಹಿಂದೆ.
nature. Hmm hmm ಹ್ಮ್
ಈಗ ಜಸ್ಟ್ ಅಲೋಪತಿ ಸಿಸ್ಟಮ್ ಶುರುವಾಗಿದ್ದು 100-150 ವರ್ಷದ ಹಿಂದೆ.
ಹ್ಮ್
ಅದಕ್ಕೆ ಮುಂಚೆನೂ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ರು.
ಹೌದು.
ಅದು ಹೇಗೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಮ್ಮ ನ್ಯಾಚುರಲ್ ಪ್ರಿನ್ಸಿಪಲ್ಸ್ ಏನು ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ರು, ಆ ಪ್ರಿನ್ಸಿಪಲ್ಸನ್ನು ಫಾಲೋ ಮಾಡೋದ್ರಿಂದ ನಮ್ಮ ದೈನಂದಿನ ಕರ್ಮಗಳು ಹೇಗಿರಬೇಕು, ನಮ್ಮ ಆಹಾರದ ಕ್ರಮ ಹೇಗಿರಬೇಕು, ನಿತ್ಯ ನಮ್ಮ ಎಕ್ಸರ್ಸೈಸ್ ಹೇಗಿರಬೇಕು, ಜೀವನ ಶೈಲಿ ಹೇಗಿರಬೇಕು ಅಂತೇಳಿ ಸೂತ್ರಗಳ ರೂಪದಲ್ಲಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಅದನ್ನು ನಾವು ರಿವಿಸಿಟ್ ಮಾಡಬೇಕು.
ಹ್ಮ್ ಹ್ಮ್
ಅದರ ಒಂದು ಮಾಡರ್ನ್ ಲೈಟಲ್ಲೇ ಅದನ್ನು ನಾವು ನೋಡಿ ಅದನ್ನು ಮತ್ತೆ ನಾವು ಅಳವಡಿಸ್ಕೊಳ್ಳೋದ್ರಿಂದ ಈ ರೀತಿಯ ಹೊಸ ಹೊಸ ಕಾಯಿಲೆಗಳು ನಾವು ಕೇಳ್ಪಡ್ತಾ ಇದ್ದೀವಿ.
ಹ್ಮ್
ಕಳೆದ ಒಂದು ಹಲವಾರು ವರ್ಷಗಳಿಂದ ಕಣ್ಣು ಕೇಳಾರದಂಥ ಹೆಸರುಗಳು, ಅದು ಸಿಂಪ್ಟಮ್ಸು ಎಲ್ಲನೂ ಕೊಡ್ತಾ ಇದೆ.
ಹೌದು.
ಆದರೆ ಬೇಸಿಕ್ಕಾಗಿ ನಮ್ಮ ಇಂಟರ್ನಲ್ ಸಿಸ್ಟಮನ್ನು ನಾವು ಚೆನ್ನಾಗಿಟ್ಕೊಂಡ್ರೆ ಯಾವುದೇ ಎಕ್ಸ್ಟರ್ನಲ್ ಇನ್ಫ್ಲುಯೆನ್ಸಸ್ ಇದ್ರೂ ಒಳಗಡೆ ಅದು ಕೆಲಸ ಮಾಡೋದಿಲ್ಲ, ಅದರ ಎಫೆಕ್ಟು ತುಂಬ ಮಿನಿಮಮ್ ಆಗಿರ್ತದೆ.
ಈಗ ಒಂದ್ ಕಡೆ ಏನಂತಾರೆ, ನೀವು ಡೆಂಗ್ಯೂ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಿಂಪ್ಟಮ್ಸ್ಗಳು ಜೊತೆಗೆ ಇದಕ್ಕೆ ಹೇಳಿರುವಂಥ ಸಿಂಪ್ಟಮ್ಸ್ಗಳು ಆಲ್ಮೋಸ್ಟ್ ಆಲ್ ಸೇಮ್ ಇರುತ್ತೆ. ತಲೆನೋವು ಇರುತ್ತೆ, ಮೈಕೈ ನೋವು, ಕಣ್ಣು ನೋವು ಇರುತ್ತೆ ಅಂತ ಹೇಳಿ, ಕುತ್ತಿಗೆ ನೋವು ಇರುತ್ತೆ, ಈ ಎಲ್ಲ ಸಿಂಪ್ಟಮ್ಸ್ಗಳಿರುತ್ತೆ. ಜನರಿಗೆ ಎಲ್ಲ ಒಂದ್ ಕಡೆ ಇದು ಕಾಮನ್ ಆಗಿರುವಂಥ ಒಂದು ಡಿಸೀಸು ಅಥವಾ ಜ್ವರ ಅಂತ ಅನ್ಕೋಬಹುದು. ಅಂದ್ರೆ ಸ್ಪೆಸಿಫಿಕ್ ಆಗಿ ಇದನ್ನ ಅಮೀಬಾ ಸಮಸ್ಯೆ ಇದೆ ಅಂತ ಹೇಳಿ ಕಂಡುಹಿಡಿಯೋದು ಹೇಗೆ ಸಾಧ್ಯ ಅಂತ?
ಇದು ಕಂಡು ಹಿಡಿ ಅಮೀಬಾ ಇದು ಫಸ್ಟ್ ಆಫ್ ಆಲು ಇದು ಲಕ್ಷಣಗಳ ಮೂಲಕನೇ ಗೊತ್ತಾಗುತ್ತೆ. ಫಸ್ಟ್ ಸಾಮಾನ್ಯವಾಗಿ ಏನಾಗತ್ತೆ, ಆ ಅಮೀಬಾ ಸಂಪರ್ಕ ಯಾವುದೋ ಒಂದು ವ್ಯಕ್ತಿಗೆ ಆದರೆ ಅದು ಒಂದು ಇನ್ಕ್ಯುಬೇಷನ್ ಪೀರಿಯಡ್ ಅಂತಿದೆ.
ಹ್ಮ್
ಅಂದರೆ ಅಮೀಬಾ ನಮ್ಮ ದೇಹದೊಳಗೆ ಪ್ರವೇಶ ಆದಮೇಲೆ ಲಕ್ಷಣಗಳು ಉಂಟು ಮಾಡೋಕ್ಕೆ ಇರುವಂತಹ ಪೀರಿಯಡನ್ನು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತಾರೆ.
ಓಕೆ
ಇದು ಈ ರೋಗಕ್ಕೆ ಸಂಬಂಧಪಟ್ಟಂಗೆ 2ರಿಂದ 12 ದಿವಸ ಅಂತ ಹೇಳ್ತಾರೆ.
ಓಕೆ.
ಸೊ ಬಂದ ಮೇಲೆ 2ರಿಂದ 12 ದಿವಸದಲ್ಲಿ ನಮಗೆ ರೋಗದ ಲಕ್ಷಣಗಳು ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಇದು ಏನು ಅವೇರ್ನೆಸ್ ಪ್ರೋಗ್ರಾಮ್ ಇರೋದ್ರಿಂದ ಯಾರೇ ನೀರಿಗೆ ಇಳಿದ್ರು ಅವರಿಗೆ 2ರಿಂದ 12 ದಿವಸದಲ್ಲಿ ಜ್ವರ ಬಂದರೆ ಅಥವಾ ನಾಸಿಯಾ ವಾಮಿಟಿಂಗ್ ಬಂದರೆ ಅಥವಾ ಈ ಫ್ರಂಟಲ್ ಹೆಡೇಕ್ ಮುಂಭಾಗದಲ್ಲಿರುವಂತಹ ತಲೆನೋವು ತುಂಬ ತಲೆನೋವು ಬಂದರೆ ಅವರು ಇದನ್ನು ಒಂದು ಸಂಶಯ ಅವ್ರ ಮನಸ್ಸಲ್ಲಿ ಬರಬೇಕು, ಬಂದು ಇಮಿಡಿಯೇಟ್ಲಿ ಕನ್ಸಲ್ಟ್ ಮಾಡಬೇಕು.
ಹ್ಮ್ ಓಕೆ. ಹ್ಮ್ ಹ್ಮ್
ಇದು ಮತ್ತು ಇದು ಒಂದು ಇನ್ಕ್ಯುಬೇಷನ್ ಪೀರಿಯಡ್. ಅದು ಸಿವಿರಿಟಿ ಆಗಲೇ ಸರ್ ಹೇಳಿದರು.
ಓಕೆ.
ಹೇಳ್ತಾ ಹೇಳ್ತಾ ಇನ್ನೊಂದು ತುಂಬ ತುಂಬ ಫೇಟಲ್ ಡಿಸೀಸ್ ಇದು. ಬಂದವರು ಬದುಕುಳಿದಿರೋರು 100ಕ್ಕೆ 4 ಜನ ಅಷ್ಟೆ.
ಹ್ಮ್ ಹ್ಮ್ ಹ್ಮ್
90% ಡೆತ್ ರೇಟ್ ಇದೆ ಇದಕ್ಕೆ.
ಓಕೆ.
ಸೊ ಅಫ್ಕೋರ್ಸ್ ನಾವು 60 ವರ್ಷದ ಇತಿಹಾಸ ನೋಡಿದಾಗ ಇಲ್ಲಿವರೆಗೆ ರೆಕಾರ್ಡೆಡ್ ಕೇಸಸ್ಸು 400 ಅಷ್ಟೇ. ಈ ನಮ್ಮ 4 ಕೇರಳದ ಸೇರಿನೂ ಆಗಿರೋದು 400.
ಹ್ಮ್ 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 ಕರೆಕ್ಟ್.
But fatality rate 95 to 96% ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬದುಕು ಉಳಿದವರು ಏನು ಚೆನ್ನಾಗಿ ಬದುಕಿಲ್ಲ, ಅವರಿಗೆ ಬೇರೆ ಬೇರೆ ನ್ಯೂರಲಾಜಿಕಲ್ ಇಶ್ಯೂಸ್ ಇದೆ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಅವರು ಒಂದಿಲ್ಲ ಒಂದು ಇದರಿಂದ ನರಳ್ತಿದ್ದಾರೆ. ಬಟ್ ಎಲ್ಲದಕ್ಕೂ ಏನಿದೆ ಅಲ್ಲ, ಅರ್ಲಿ ಡಯಾಗ್ನೋಸಿಸ್, ಬೇಗ ಡಯಾಗ್ನೋಸಿಸ್ ಆದರೆ ನಾವು ಸಾವಿನಿಂದ ಅವರಿಗೆ ರಕ್ಷಣೆ ಕೊಡ್ಬೋದು. ಇದಕ್ಕೆ ಮುಂದೆ ಮೆಡಿಕಲ್ಲಿ ಹೋದರೆ ನಮಗೆ ಬೇರೆ ಬೇರೆ ಟೆಸ್ಟ್ಗಳಿದೆ. ಅವ್ರದ್ದು CSF ತಗೊಂಡು ಅದರ ಟೆಸ್ಟ್ ಮಾಡ್ತಾರೆ. ಅಲ್ಲಿ ಪ್ರೋಟೀನ್ ಲೆವೆಲ್ ಜಾಸ್ತಿ ಆಗಿದ್ದರೆ, ಶುಗರ್ ಲೆವೆಲ್ ಕಮ್ಮಿ ಆಗಿದ್ರೆ, ಇದು ಕ್ಲಿನಿಕಲ್ ಡಯಾಗ್ನೋಸ್ಟಿಕ್ ಮೆಥಡ್ಡು. ಯಾರೋ ನ್ಯೂರಲಾಜಿಸ್ಟು ಅಥವಾ ನ್ಯೂರೋ ಫಿಸಿಷಿಯನ್ನು ಅಥವಾ ಇಂಟೆನ್ಸಿವ್ ಪೀಡಿಯಾಟ್ರಿಷನ್ನು ಅವರು ಮಾಡುವಂತಹ ಕೆಲಸಗಳು. ಇದು ಡಯಾಗ್ನೋಸ್ಟಿಕ್ ಮೆಥಡ್ಡು, ರೋಗಗಳನ್ನು ಪತ್ತೆ ಹಚ್ಚುವ ಒಂದು ವಿಧಾನ.
ಓಕೆ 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 ಫೈನ್. ಹಾಗೆ ಸರ್, ಇನ್ನು ಇದಿಷ್ಟು ಸಹಿತ ಮಾಹಿತಿ ಆಯಿತು. ಇನ್ನು ತಾವು ಯೋಗ ಮತ್ತು ನ್ಯಾಚುರೋಪತಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವುದೇ ಕಾಯಿಲೆಗಳು ಬರಬಾರ್ದು, ನಾವು ಹುಷಾರಾಗಿರಬೇಕು, ಪ್ರಕೃತಿಯೇ ಚಿಕಿತ್ಸೆ ಅಂತ ನಾವು ಹೇಳ್ತೀವಿ, ಯೋಗವನ್ನು ಮಾಡ್ತೀವಿ ಅಂತ ಹೇಳಿ. ಅಂದರೆ ಇಂಥ ಒಂದು ಮೆದುಳಿಗೆ ಕುರಿತಾದಂತಹ ಆಗಿರ್ಬೋದು ಅಥವಾ ವೈರಸ್ ಕುರಿತಾದಂಥ ಅಥವಾ ಬ್ಯಾಕ್ಟೀರಿಯಾ ಕುರಿತಾದ ನಮ್ಮ ದೇಹಕ್ಕೆ ಬರಬಾರ್ದು ಅಂತಂದರೆ ಯೋಗದಲ್ಲಿ ಒಂದಷ್ಟು ಯೋಗಾಸನಗಳಾಗಿರ್ಬೋದು ಅಥವಾ ಆಹಾರದಲ್ಲಿ ಏನಾದರೂ ಕ್ರಮಗಳಿದೆಯಾ?
ಎಸ್, ಖಂಡಿತವಾಗಿ. ನಾನು ಆಗಲೇ ಹೇಳಿದಾಗೆ, ಸೊ ನಮ್ಮ ಒಂದು ಒರಿಜಿನಲ್ ಜೀವನ ಶೈಲಿಯ ಪದ್ಧತಿಗಳೇನಿತ್ತು, ಈ ಸೀಸನ್ಗೆ ಅಕಾರ್ಡಿಂಗ್ ಆಗಿ ಆಹಾರವನ್ನು ಸೇವಿಸುವಂಥದ್ದು, ಅದನ್ನು ನಾವು ಮುಖ್ಯವಾಗಿ ಮಾಡ್ಕೊಳ್ಬೇಕಾಗ್ತದೆ. ಅದರ ಜೊತೆಗೆ ಈ ಜೀವನ ಶೈಲಿನಲ್ಲಿ ಎಕ್ಸಸೈಸ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಈ ಎಕ್ಸಸೈಸ್ ಅಂತ ಹೇಳಿದ್ರೆ ನಮಗೆ ಒಂದು ಮಾಡರ್ನ್ ಒಂದು ಮಿಸ್ಕನ್ಸೆಪ್ಷನ್ ಇದೆ. ಹೋಗಿ ಜಿಮ್ಮಲ್ಲಿ ಹೋಗ್ಬಿಟ್ಟು ನಾವು ಫಿಸಿಕಲ್ ಮೂಮೆಂಟ್ಸ್ ಮಾಡುವಂಥದ್ದು ಅಥವಾ ವೆಯ್ಟ್ ಲಿಫ್ಟಿಂಗ್ ಮಾಡುವಂಥದ್ದು, ಅದರಿಂದ ನಮ್ಮ ಆರೋಗ್ಯ ಚೆನ್ನಾಗಾಗ್ತದೆ ಅನ್ನುವಂಥದ್ದು, it is little wrong actually. ಅದರಿಂದ ಸೈಡ್ ಎಫೆಕ್ಟ್ಸ್ ಆಗುವಂಥದ್ದು ಹೆಚ್ಚಿದೆ ಈಗ. ಇವತ್ತು ನಾವು ನೋಡ್ತಾ ಇದ್ದೇವೆ, ಕೋವಿಡ್, ಪೋಸ್ಟ್ ಕೋವಿಡ್ ನಂತರ ಅದು ಆಗಿರುವಂಥ ಒಂದು ಏನು ಡ್ಯಾಮೇಜಸ್ ಇದೆ. ಹಾಗಾಗಿ ನಾವು ನಮ್ಮ ಒಂದು ಸಮಗ್ರವಾದಂಥ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂದರೆ ಯೋಗದ ಮುಖಾಂತರ ಅದಕ್ಕೆ ಒಂದು ಉತ್ತರ ಇದೆ ಅಂತ ಹೇಳ್ಬೋದು. ಈ ಯೋಗ ಅಂತ ಹೇಳಿದ್ರೆ it is not just physical exercise, it is with awareness. ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತೇವೆ. Any posture can be an asana. But ಅಲ್ಲಿ ಏನು ಇಂಪಾರ್ಟೆಂಟ್ ಇದೆ ಅಂತಂದ್ರೆ ನಿಮ್ದು awareness, mental awareness. It is the combination of body and mind. ಅದನ್ನು ಯೂನಿಫಿಕೇಶನ್ ಮಾಡುವಂಥದ್ದು ಯೋಗ ಅಂತ ಹೇಳ್ತೇವೆ. ಕೆಲವೊಂದು ಆಸನಗಳು ಮಾಡುವಂಥದ್ದು, ಯಾರಿಗೆ ಯಾವುದು ಫಿಸಿಕಲ್ ಪೋಸ್ಚರ್ ಸೂಟ್ ಆಗ್ತದೆ ಅವುಗಳನ್ನು ಮಾಡುವಂಥದ್ದು. ದಿನಕ್ಕೆ ಕೆಲವೊಂದು ಆಸನಗಳು ನಿಂತು ಮಾಡುವಂಥದ್ದಾಗ್ಬೋದು ಅಥವಾ ಕುಳಿತು ಮಾಡುವಂಥದ್ದಾಗ್ಬೋದು, ಮಲಗಿ ಮಾಡುವಂಥದ್ದು. ಇವತ್ತು ಕಾಮನ್ ಯೋಗ ಪ್ರೋಟೋಕಾಲ್ ಅಂತೇಳಿ ಇಂಟರ್ನ್ಯಾಷನಲ್ ಯೋಗ ಡೇನಲ್ಲಿ ನಾವು ಏನು ಮಾಡ್ತೇವೆ, that is most suitable for every age group. ಅದರಲ್ಲಿ ಸಿಂಪಲ್ ಆದಂಥ ಕೆಲವೊಂದು ಆಸನಗಳಿದ್ದಾವೆ, ಎಲ್ಲರೂ ಮಾಡ್ಬೋದು. ಅದೇ ರೀತಿ ಕೆಲವು ಪ್ರಾಣಾಯಾಮಗಳು, ನಾಡಿಶೋಧನ ಪ್ರಾಣಾಯಾಮ ಇರ್ಬೋದು, ಶೀತಲ ಶೀತಕಾರಿ ಇರ್ಬೋದು. ಆದರೆ ಅದನ್ನು ಶೀತಲ ಶೀತಕಾರಿ ಪ್ರಾಣಾಯಾಮವನ್ನು ನಾವು ಬೇಸಿಗೆ ಕಾಲದಲ್ಲಿ ಮಾಡಬೇಕಾಗ್ತದೆ. ಈ ಹೀಟಿಂಗ್ ಪ್ರಾಣಾಯಾಮಗಳನ್ನು ಸ್ವಲ್ಪ ಚಳಿಗಾಲದಲ್ಲಿ ಮಾಡಬೇಕಾಗ್ತದೆ. ಸೂರ್ಯನಾಡಿ ಪ್ರಾಣಾಯಾಮ, ಸೂರ್ಯಭೇದನ ಪ್ರಾಣಾಯಾಮ, ಅವುಗಳನ್ನು ನಾವು ಸ್ವಲ್ಪ ಬಾಡಿಯನ್ನು ಹೀಟಪ್ ಮಾಡ್ಕೊಳ್ಳೋದಕ್ಕೆ ಆ ಪ್ರಾಣಾಯಾಮಗಳ ಹೆಲ್ಪ್ ಆಗ್ತದೆ. ಇನ್ನು ಉಳಿದ ಹಾಗೆ ಕಪಾಲಭಾತಿ, ಭಸ್ತ್ರಿಕಾ ಅಂತ ಹೇಳಿ ಹೇಳ್ತೇವೆ, ಅದು ಕ್ಲೆನ್ಸಿಂಗ್ ಪ್ರೋಸೆಸಸ್. ನಮ್ಮ ಲಂಗ್ಸನ್ನು ಕ್ಲೆನ್ಸ್ ಮಾಡಿಕೊಂಡ್ರೆ ಅದರಲ್ಲಿ ಉಳಿದಿರುವಂಥ ಏನು ಕಲ್ಮಶಗಳಿದ್ದಾವೆ, ಯೂಶುವಲ್ ಆಗಿ ನಾವು ಏರನ್ನು ತಗೊಂಡ್ರೆ ಅದು part of oxygen, part of nitrogen ಒಳಗೆ ಹೋಗ್ತದೆ. ಅದರಲ್ಲಿ ಹೊರಗಡೆ ಬರುವಾಗ carbon dioxide, used up material ಎಲ್ಲ ಬರ್ತದೆ. ಅದು ಯೂಸ್ಡ್ ಅಪ್ ಮೆಟೀರಿಯಲ್ ನಮ್ಮ ಶರೀರದಿಂದ ಚೆನ್ನಾಗಿ ಹೊರಗಡೆ ಬಂದ್ಬಿಟ್ರೆ ಬಾಡಿಯ ಆಕ್ಸಿಜನೇಷನ್ ಚೆನ್ನಾಗಾಗ್ತದೆ. ನಾವು ಮಿಲಿಯನ್ಸ್ ಆಫ್ ಇಯರ್ಸಿಂದ, ಹಲವಾರು ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಎವಾಲ್ವ್ ಆಗಿರುವಂಥದ್ದು ಆಕ್ಸಿಜನ್ ಮುಖಾಂತರ.
ಹಾಗಾಗಿ ನಮ್ಮ ಶರೀರಕ್ಕೆ ಆಕ್ಸಿಜನ್ ಅನ್ನುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್.
ಓಕೆ.
ನಾವು ಆಕ್ಸಿಜನನ್ನು ಆಪ್ಟಿಮಲ್ ಲೆವೆಲಲ್ಲಿ ಬಾಡಿನಲ್ಲಿ ಮೇಂಟೈನ್ ಮಾಡೋದಕ್ಕೆ ವಿಶ್ವದಲ್ಲಿ ಯಾವುದಾದ್ರೂ ಒಂದು ಮೆಥಡಾಲಜಿ ಇದೆ, ಬೆಸ್ಟ್ ಮೆಥಡ್ ಅಂತ ಹೇಳಿದ್ರೆ ಅದನ್ನು ಪ್ರಾಣಾಯಾಮ ಅಂತ ಹೇಳ್ಬೋದು.
Very good.
ಪ್ರಾಣಾಯಾಮ ಮಾಡೋದ್ರಿಂದ ಬೆಸ್ಟ್ ಆಕ್ಸಿಜನೇಷನ್ ಆಗ್ತದೆ, ಎಲಿಮಿನೇಷನ್ ಆಫ್ ಕಾರ್ಬನ್ ಡೈಆಕ್ಸೈಡ್ ಆಗ್ತದೆ, ಆಕ್ಸಿಜನ್ ಯುಟಿಲೈಸೇಷನ್ ಬಾಡಿನಲ್ಲಿ ಅದು ತುಂಬ ಚೆನ್ನಾಗಿ ಆಗ್ತದೆ, ಬಾಡಿ ಬ್ಯಾಲೆನ್ಸ್ ಆಗ್ತದೆ, ಮೈಂಡ್ ಬ್ಯಾಲೆನ್ಸ್ ಆಗ್ತದೆ. ಇವತ್ತು ತುಂಬ ರಿಸರ್ಚ್ ಆಗಿದೆ. ಆ ಪ್ರಾಣಾಯಾಮವನ್ನು ಮಾಡುವಂಥದ್ದು, ಸ್ವಲ್ಪ ಮೆಂಟಲ್ ಬ್ಯಾಲೆನ್ಸಿಗೋಸ್ಕರ ಧ್ಯಾನವನ್ನು ಮಾಡುವಂಥದ್ದು, ಅದರ ಜೊತೆಗೆ ನಮ್ಮ ಆಹಾರದ ಪದ್ಧತಿಗಳನ್ನು ಇಂಪ್ರೂವ್ ಮಾಡಿಕೊಂಡ್ರೆ ನಮ್ಮ ಇಂಟರ್ನಲ್ ಸಿಸ್ಟಮ್ ಏನು ಇದಿದೆ, ಇಮ್ಯೂನ್ ಸಿಸ್ಟಮ್ ಅಂತ ಏನು ಹೇಳ್ತೇವೆ, ಡಿಫೆನ್ಸ್ ಮೆಕ್ಯಾನಿಸಮ್ ಏನಿದೆ ಅದು ತುಂಬ ಚೆನ್ನಾಗಿ ಆಗ್ತದೆ.
Okay. ಹಾಗೆ ಆರೋಗ್ಯಕರ ಕರ್ನಾಟಕಕ್ಕಾಗಿ ಇಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಬಂದಿದೆ, ಏನಪ್ಪಾ ಅಂತಂದ್ರೆ ಆಯುರ್ಗ್ರಾಮ ಅಂತ ಹೇಳಿ. ಏನಿದು ಆಯುರ್ಗ್ರಾಮ? ಇದರ ಎಲ್ಲ ಮಾಹಿತಿನ ತಿಳಿಸ್ಕೊಳ್ಳೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಅವಿನಾಶ್ ಗಣಾಚಾರಿ. ಇವರು ಆಯುರ್ವೇದ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು. ಅವಿನಾಶ್, ತಮಗೆ ಸ್ವಾಗತ, ನಮಸ್ಕಾರ ತಮಗೆ.
ನಮಸ್ತೆ ಸರ್.
ಸರ್ ಹೇಳಿ, ಈ ಒಂದು ಆಯುರ್ಗ್ರಾಮ ಅಂತಂದ್ರೆ ಏನು, ಇದು ಕಾನ್ಸೆಪ್ಟ್ ಏನು, ಆಮೇಲೆ ಈ ಅಭಿಯಾನ ಯಾಕೆ, ಆಮೇಲೆ ಹೇಗೆ ಆರಂಭ ಮಾಡಿದ್ರಿ ಅಂತ?
ಸರ್, ಇದೊಂದು ಆಪ್ತಾಜ್ ಆಯುರ್ವೇದ ತಂಡ ಅನ್ನುವಂಥದ್ದು ಸ್ಟಾರ್ಟ್ ಮಾಡಿದ್ದು.
ಓಕೆ.
ಇದು ಆಲ್ಮೋಸ್ಟ್ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಇದು. ನಮ್ಮ ಇಂಡಿಯಾದಲ್ಲಿ 80 ಆಯುರ್ಗ್ರಾಮ ಅನ್ನುವಂಥ ಒಂದು ಹಳ್ಳಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು, ಅಥವಾ ನಮ್ಮ ಕರ್ನಾಟಕದಲ್ಲಿ ಒಂದು 50ಕ್ಕಿಂತ ಹೆಚ್ಚು ಹಳ್ಳಿಗಳು, ಇದೊಂದು ಆಪ್ತಾಜ್ ಆಯುರ್ವೇದ ತಂಡ ಇದನ್ನು ಸ್ಟಾರ್ಟ್ ಮಾಡ್ತು.
ಓಕೆ. ಓಕೆ.
ಇದೊಂದು ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್. ಜುಲೈ 1ರಿಂದ 27ರ ತನಕ ನಾವು ಒಂದು ವಾರ ಹಳ್ಳೀಲಿ ಹೋಗಬೇಕು. ಯಾರ ಏನು ಸವಲತ್ತು ಅದು ಇದು ಇಲ್ಲ, ನಾವೇ ಸ್ವ ಇದು ಇಚ್ಛೆಯಿಂದ ಹೋಗಿ ಒಂದು ವಾರ ಆಯುರ್ವೇದ ಅನ್ನುವಂಥದ್ದು ಯಾವ ರೀತಿ ಸ್ಪ್ರೆಡ್ ಮಾಡಬೇಕು.
ಓಕೆ.
ಒಂದು ವಾರ ಹಳ್ಳಿ ಕೊಟ್ಬಿಡ್ತಾರೆ ನಮಗೆ, ಅಥವಾ ನಾವು ತಗೊಂಡು PDO ಹತ್ರ ನಾವೇ ಹೋಗಿ ಪರ್ಮಿಷನ್ ತಗೊಂಡು, ಅಥವಾ ಹಳ್ಳಿ ಮುಖ್ಯಸ್ಥರು ಯಾರಿದ್ದಾರೆ ಅಲ್ಲಿ ಪರ್ಮಿಷನ್ ತಗೊಂಡು ನೆಕ್ಸ್ಟ್ ಹೋಗ್ಬೇಕು ನಾವು.
ಓಕೆ.
ಹೋಗಿ ಆಯುರ್ವೇದ ಅನ್ನುವಂಥದ್ದು ಅಲ್ಲಿ ಒಂದು ವಾರ ನಾವು ಸ್ಪ್ರೆಡ್ ಮಾಡಬೇಕು. ಯಾವ ಥರ ಆಯುರ್ವೇದ ಸಣ್ಣ ಸಣ್ಣ ಕಾನ್ಸೆಪ್ಟ್ಗಳನ್ನು ತಗೊಂಡು ಯಾವ ಥರ ಇಲ್ಲಿ ನಮ್ಮೆಲ್ಲ ಆಯುರ್ವೇದದಲ್ಲಿ ಕೂಡ ಎಲ್ಲ ಒಂದು ಸುಮಾರು 2 ವರ್ಷಗಳ ಹಿಂದೆ ಎಲ್ಲ ಹೇಳಿದ್ದಾರೆ ಅಂತ ಒಂದು ಈ ಕಾರ್ಯ ಅಭಿಯಾನ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ. ಓಕೆ ಓಕೆ. ಅಂದರೆ ಸರ್, ಆನಂದ್ ಕಟ್ಟಿ ಅವರು, ತಾವು ಈ ಅಭಿಯಾನದಲ್ಲಿ ತಾವು ಇದ್ರಿ ಅಂದರೆ ಇದರ ಮೂಲ ರೂಪ ಏನು, ಆಮೇಲೆ ಉದ್ದೇಶ ಏನು ಅಂತ ಈ ಒಂದು ಆಯುರ್ಗ್ರಾಮ ಮಾಡುವಂಥದ್ದು?
ಓಕೆ, ಉದ್ದೇಶ ಏನು ಅಂತಂದರೆ, ಇದು ಗ್ರಾಮ ಅಂದರೆ ಹಳ್ಳಿ. ಆಮೇಲೆ ನಾವು ಈ ನಗರಗಳು ಒಂದಾನೊಂದು ಕಾಲಗಳಿಗೆ ಗ್ರಾಮಗಳೇ ಆಗಿತ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದು ಪರಿಕಲ್ಪನೆ ಏನು, ಗ್ರಾಮಗಳು ಸ್ವಸ್ಥವಾದರೆ, ಗ್ರಾಮಗಳು ಬಲಿಷ್ಠವಾದರೆ ನಗರಗಳು ತಂತಾನೆ ಬಲಿಷ್ಠ ಆಗ್ತವೆ, ಹಾಗಾಗಿ ದೇಶ ಬಲಿಷ್ಠ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಬಲವರ್ಧನೆಗೆ ಅಂತ ಒಂದು ಪ್ರಧಾನವಾದಂತಹ ಥೀಮ್ ಇದು.
ಓಕೆ.
ಇದು ಇಟ್ಕೊಂಡು ಈ ಒಂದು ಎರಡು ಸಂಘಟನೆಗಳು, ಒಂದು ಆಪ್ತಾಸ್ ಆಯುರ್ವೇದ, ಇನ್ನೊಂದು ವಿಶ್ವ ಆಯುರ್ವೇದ ಪರಿಷತ್ ಅಂತ ಎರಡು ಸಂಘಟನೆಗಳಿಂದ ಹುಟ್ಕೊಂಡಿರುವಂತಹ ಈ ಕಾರ್ಯಕ್ರಮ ಇದು ದೇಶವ್ಯಾಪಿ ನಡೆಯುವಂತಹ ಕಾರ್ಯಕ್ರಮ.
ಹ್ಮ್ ಓಕೆ. ಹ್ಮ್
ಇದು ಆಯುರ್ವೇದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಸ್ಪರ್ಧೆ ಸ್ವರೂಪದಲ್ಲಿ ನಡೀತಾ ಇದೆ.
ಓಕೆ.
ಇದು ಇಡೀ ದೇಶದಲ್ಲಿ ನಡೀತಾ ಇರೋದ್ರಿಂದ ಸುಮಾರು ಆಗಲೇ ಅವ್ರು ಹೇಳ್ದಂಗೆ 80 ಕಾಲೇಜುಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದೆ.
ಹ್ಮ್
ಇಡೀ ದೇಶದಲ್ಲಿ 200 ಗ್ರಾಮಗಳ ಈ ಗ್ರಾಮಗಳಲ್ಲಿ ಈ ಅಭಿಯಾನ ನಡೀತಾ ಇದೆ.
ಹ್ಮ್
ಏನು ನಡೀತಾ ಇದೆ ಅಂತಂದರೆ, ವಿದ್ಯಾರ್ಥಿಗಳಿಗೆ ಆಯುರ್ವೇದದಲ್ಲಿರುವಂತಹ ಸಣ್ಣದು ಮತ್ತು ದೊಡ್ಡ ಸಿದ್ಧಾಂತಗಳನ್ನು ತಮ್ಮ ಜೀವನ ಶೈಲಿಯ ಮೂಲಕ ಆಯಾ ಹಳ್ಳಿಗಳಲ್ಲಿ ಪ್ರತಿ ಮನೆಗೂ ಪ್ರತಿ ಮನಸ್ಸಿಗೂ ಮುಟ್ಟಿಸುವಂತಹ ಕೆಲಸ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಹ್ಮ್ ಹ್ಮ್ ಓಕೆ.
ಇದರಲ್ಲಿ ವಿವಿಧ ಆಯಾಮಗಳಿದ್ದಾವೆ.
ಆಯುರ್ಗ್ರಾಮ ಅಂತ ಹೇಳಿದ್ರೆ ಯಾವ ಗ್ರಾಮಗಳನ್ನು ಆಯ್ಕೆ ಮಾಡ್ಕೊಂಡಿದ್ರೆ?
ಈಗ ಇವು ಈ ತಂಡ ಆಯ್ಕೊಂಡಿರುವಂತಹ ಗ್ರಾಮ ಇಲ್ತೊರೆ ಗ್ರಾಮ ಅಂತ ಇಲ್ಲಿ ದೇವನಹಳ್ಳಿ ಹತ್ರ ಇದೆ.
ಓಕೆ.
ನಮ್ಮದೇ ಇನ್ನೊಂದು ವಿದ್ಯಾರ್ಥಿ ಬಳಗ ಇಲ್ಲಿ ಕಾಕೋಳು ಅಂತ ಯಲಹಂಕ ಹತ್ರ ಇರುವಂತಹ ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡು ಅವರು ಒಂದು ವಾರ ಆಯುರ್ವೇದದ ಕಂಪ್ಲೀಟ್ ತಮ್ಮ ಜೀವನ ಶೈಲಿಯಿಂದ ಬೆಳಿಗ್ಗೆ ಸೂರ್ಯ ಹುಟ್ಟಕ್ಕೂ ಮುಂಚೆ ಏಳೋದ್ರಿಂದ ಮಲಗೋವರೆಗೆ ಅವರು ಉಸಿರಾಡಿದ್ದು ಆಯುರ್ವೇದ.
ಹ್ಮ್ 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 ಓಕೆ.
ಅವರು ಬೆಳಿಗ್ಗೆ ಕಷಾಯ ಕುಡಿದ್ರೆ ಆಯುರ್ವೇದ, ಮಧ್ಯಾಹ್ನ ಏನೋ ಒಂದು ಊಟದಲ್ಲಿ ಒಂದು ಸ್ವೀಟ್ ಮಾಡಿದ್ರೆ ಅದು ಆಯುರ್ವೇದ.
ಹ್ಮ್ ಹ್ಮ್
ಅದು ನಮ್ಮ ಸಂಹಿತೆಗಳಲ್ಲಿ ಏನು ಹೇಳ್ತಾ ಇದೆ, ಅದರದ್ದು ವೈದ್ಯಕೀಯ ಬೆನಿಫಿಟ್ ಏನು, ಆ ಗ್ರಾಮಸ್ಥರಿಗೂ ಅದರ ಪರಿಚಯ ಮಾಡಿಸಿ, ಅಲ್ಲಿ ಬಂದಿರುವಂತಹ ಪ್ರೈಮರಿ ಸಣ್ಣ ಸಣ್ಣ ರೋಗ ಚಿಕ್ಕ ಚಿಕ್ಕ ರೋಗಗಳಿಗೆ ಮನೆಮದ್ದುಗಳನ್ನು ಹೇಳಿ, ಶಾಲಾ ಮಕ್ಕಳಿಗೆ ಪರೀಕ್ಷೆ ಮೂಲಕ ಅವರ ಫಿಟ್ನೆಸ್ಸನ್ನು ಟೆಸ್ಟ್ ಮಾಡಿ, ಆಮೇಲೆ ಸಂಜೆ ಪ್ರತಿ ಸಂಜೆ ಒಂದೊಂದು ಕಲ್ಚರಲ್ ಆ್ಯಕ್ಟಿವಿಟಿಗಳ ಮೂಲಕ ನಮ್ಮ ಆಯುರ್ವೇದದ ಸಿದ್ಧಾಂತಗಳನ್ನು ಅವರು ಜನರಿಗೆ ಮನ ಮುಟ್ಟಿಸುವಂತೆ, ಮನ ಮುಟ್ಟಿಸೋದಲ್ಲದೆ ಅವರ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವಂತಹ ಮಾಡುವಂತಹ ಒಂದು ಕಾರ್ಯಕ್ರಮ ಈ ವಿದ್ಯಾರ್ಥಿಗಳನ್ನು ಮಾಡಿ ಬಂದಿದ್ದಾರೆ.
ಹ್ಮ್ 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 ವೆರಿ ಗುಡ್. ಓಕೆ, ಅಳವಡಿಸ್ಕೋಬೇಕು.
ಖಂಡಿತವಾಗೂ ಅವರಿಗೆ ಅಭಿನಂದನೆಗಳು, ಒಳ್ಳೆಯದಾಗಲಿ ಅಂತ ಈ ಕಾರ್ಯಕ್ರಮದ ಮೂಲಕ ನಾನು ಹೇಳ್ತೀನಿ.
ಓಕೆ, ಅಂದರೆ ಇದು ಸ್ಪರ್ಧೆ ಅಂತ ಹೇಳಿದರೆ ರಿಸಲ್ಟ್ ಯಾವಾಗ ಇದು?
ಇದು ಆಗಸ್ಟ್ 15ಕ್ಕೆ ಬರುತ್ತೆ.
ಟೆಂಟೇಟಿವ್ ಆಗಸ್ಟ್ 15ನೇ ತಾರೀಕು.
ಆಗಸ್ಟ್ 15ಕ್ಕೆ ರಿಸಲ್ಟ್ ಅನೌನ್ಸ್.
ಓಕೆ ಓಕೆ, ಅಂದರೆ ಭಾರತದಿಂದ ಎಷ್ಟು ಈ ಥರ ಹಳ್ಳಿಗಳು?
80ಕ್ಕೂ ಅಧಿಕ ಟೀಮ್ಗಳು ಹೋಗಿದ್ದಾವೆ ಸರ್.
ಓಕೆ,
80ಕ್ಕೂ ಅಧಿಕ ಕಾಲೇಜುಗಳು,
ಇದು ಕಾಲೇಜ್.
ಕಾಲೇಜುಗಳು. ಓಕೆ
200 ಹಳ್ಳಿಗಳು.
ಓಕೆ, ಸೊ ನಾವು ಬಯಸೋದೇನಂತಾರೆ, ನೀವು ಕರ್ನಾಟಕದವರು ನಮ್ಮ ಬೆಂಗಳೂರಿಂದ ಭಾಗವಹಿಸಿದ್ದೀರಿ.
ಸೊ ಇದು ಅಲ್ಲ, ಇನ್ನೊಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ.
ಹಾಂ, ಹೇಳಿ.
ನಮ್ಮ ಆಯುರ್ವೇದದ ಸಂಹಿತೆಗಳಲ್ಲಿ ಒಂದು ಚರಕ ಸಂಹಿತೆ ಅಂತ ಒಂದು ಮಹತ್ತರ ಬಹು ಬಹು ಇಂಪಾರ್ಟೆಂಟ್ ಆದಂತಹ ಒಂದು ಗ್ರಂಥ.
ಹ್ಞೂ
ಅದನ್ನು ಬರೆದಿದ್ದು ಆಚಾರ್ಯ ಚರಕರು ಅಂತ ಹೇಳ್ತೀವಿ.
ಚರಕರು. ಹ್ಞೂ
ಆ ಚರಕರು ಆದಿಶೇಷನ ಅವತಾರ ಅಂತ ಹೇಳಿ ಅವರ ಜಯಂತಿಯನ್ನ ನಾಗಪಂಚಮಿ ದಿವಸ ಮಾಡ್ತೀವಿ.
ಹ್ಞೂ
ಸೊ ಚರಕ ಜಯಂತಿಯನ್ನ ನಾಗರ ಪಂಚಮಿ ದಿವಸ, ನಾಗರ ಪಂಚಮಿ ಆಗಸ್ಟಲ್ಲಿ ಬರ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಅದರ ನಿಮಿತ್ತವಾಗಿರುವಂತಹ ಈ ಕಾರ್ಯಕ್ರಮ ಪ್ರೈಸ್ ಡಿಸ್ಟ್ರಿಬ್ಯೂಷನ್, ವಿನ್ನರ್ ಅನೌನ್ಸ್ಮೆಂಟು ಎಲ್ಲ ಚರಕ ಜಯಂತಿ ದಿವಸ ಆಗುತ್ತೆ.
ಎಲ್ಲಾಗತ್ತದು?
ಅದು ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಆಗುತ್ತೆ. ಆಮೇಲೆ ಎಲ್ಲ ವಿಡಿಯೋಗಳು, ಯಾಕಂದರೆ ಇವರು ಮಾಡಿರೋದು ತುಂಬ ರೆಕಾರ್ಡಿಂಗ್ ಇದೆ, ಇವರು Technically sound ಇರಬೇಕು, ಹಾಗಾಗಿ 1 ಅವರದ ವಿಡಿಯೋ ಇವ್ರು ಮಾಡಿ ಅದನ್ನು ಕಂಟೆಂಟ್ ಇವ್ಯಾಲ್ಯೂಯೇಷನ್ ಆಗುತ್ತೆ.
Okay okay, yes yes. ಹ್ಞೂ ಓಕೆ.
ಇವ್ಯಾಲ್ಯೂಯೇಷನ್ ಆದಮೇಲೆ ಪ್ರೈಸ್ ಅನೌನ್ಸ್ ಆಗುತ್ತೆ. ಪ್ರೈಸು ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಒಂದು ಆಫ್ಲೈನ್ ಪ್ರೋಗ್ರಾಮು ಆಗುತ್ತೆ.
ಹ್ಞೂ
ಸೊ ಇದು ಈ ಕಾರ್ಯಕ್ರಮದ ಸ್ವರೂಪ.
ವೆರಿ ಗುಡ್, ವೆರಿ ಗುಡ್. ಒಳ್ಳೇದಾಗಲಿ. ನಿಮ್ಮ ಈ ಒಂದು ಚರಕ ಜಯಂತಿ ದಿವಸ ಏನು ರಿಸಲ್ಟ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ನಮ್ಮ ಕರ್ನಾಟಕದಿಂದ ತಾವು ಈ ಬಹುಮಾನವನ್ನು ಪಡೆದರೆ ಇದಕ್ಕಿಂತ ಖುಷಿ ವಿಷಯ ಬಹುಶಃ ಆಯುಷ್ ಇಲಾಖೆಗೂ ಕೂಡ ಬರುತ್ತೆ, ಜೊತೆ ಕರ್ನಾಟಕ ಸರ್ಕಾರಕ್ಕೂ ಕೂಡ ಬರುತ್ತೆ. ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ನಿಮಗೆ ಒಳ್ಳೇದಾಗಲಿ. Thank you so much. ಆಯುರ್ವೇದದಲ್ಲಿ ಒಂದಷ್ಟು ಮನೆಮದ್ದುಗಳು ಅಂದರೆ ವಿಶೇಷವಾಗಿ ನಾವು ಈ ವೈರಸ್ ಅಥವಾ ಏಕಕೋಶ ಜೀವಿ ಅಂತ ಹೇಳ್ತೀವಿ, ಈ ಟೈಮಲ್ಲಿ ನಾವು ಯಾವ ರೀತಿ ಆಹಾರಗಳನ್ನು ಸೇವನೆ ಮಾಡಿದ್ರೆ ಒಳ್ಳೇದು, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಸರ್ ಆಗಲೇ ಹೇಳಿದರು, ಇಮ್ಯುನಿಟಿ ಬಗ್ಗೆ ಹೇಳಿದರು.
ಹ್ಮ್
ಸಾಮಾನ್ಯವಾಗಿ ಏನಾಗುತ್ತೆ, ಯಾವುದೇ ಒಂದು ವೈರಸ್ಸು ನಮ್ಮದು ಇಮ್ಯುನಿಟಿ ಕಮ್ಮಿ ಇದ್ದರೆ ಅದು ಬಲಿಷ್ಠ ಆಗಿಬಿಡುತ್ತೆ.
ಹ್ಮ್
ನಾನು ಒಳಗಿನಿಂದ ಸ್ಟ್ರಾಂಗ್ ಇದ್ದರೆ ಇದು ಯಾವುದೂ ಆಗಲ್ಲ. ಒಳಗಿನಿಂದ ಸ್ಟ್ರಾಂಗ್ ಹೇಗಾಗಬೇಕು?
ಹ್ಮ್
ನಿಯಮಿತವಾದಂತಹ ಒಂದು ಜೀವನ ಶೈಲಿ.
ಹ್ಮ್
ನನಗೆ ಬೆಳಿಗ್ಗೆ ಒಂದು 5, 5:30 ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ, ಅಷ್ಟು ಆ ಟೈಮಿಗೆ ಎದ್ದಬೇಕು.
ಹ್ಮ್
ಎದ್ದ ಮೇಲೆ ನನಗೆ ನಿಯಮಿತವಾದಂತಹ ವ್ಯಾಯಾಮ ಮಾಡಬೇಕು. ವ್ಯಾಯಾಮದ ಮಹತ್ವ ಅಷ್ಟಿಷ್ಟಲ್ಲ.
ಹೌದು.
ಇದು ವ್ಯಾಯಾಮ ಏನಿದೆ, ನಾನು ಸಾಮಾನ್ಯವಾಗಿ ಹೇಳ್ತೀವಿ, ಒಬ್ಬ ವ್ಯಾಯಾಮ ಮಾಡದೇ ಇರುವಂತಹ ವ್ಯಕ್ತಿ ಒಬ್ಬ ಸ್ಮೋಕರ್ who does exercise ಅವನಿಗಿಂತ ಬೇಗ ಸಾಯ್ತಾನೆ.
ಹಾಂ, ಈಕ್ವಲ್. ಹ್ಮ್ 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 ಹ್ಮ್
ಸೊ ಹಾಗಾಗಿ ವ್ಯಾಯಾಮದ ಮಹತ್ವ, ವ್ಯಾಯಾಮ ಬಹಳ ಇಂಪಾರ್ಟೆಂಟು. ಸೊ ವ್ಯಾಯಾಮ ಮಾಡ್ತಾ ಇದ್ದರೆ ಆ ರೋಗ ಬರಲ್ಲ.
ಹ್ಮ್ ಹ್ಮ್
ಇನ್ನು ಬಂದ ಮೇಲೆ ನಮ್ಮಲ್ಲಿ ನಮ್ಮ ಬರದೇ ಇರುವಂಗೆ ನಮ್ಮಲ್ಲಿ ಇನ್ನೂ ಒಂದು ದಿನಚರ್ಯ ಅಂತ ಒಂದು ಶಬ್ದ ಬಳಸಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಮಾಡಬೇಕು ಇದನ್ನು ದಿನಚರ್ಯ ಅಂತ ಹೇಳ್ತೀವಿ.
ಓಕೆ. ಹ್ಮ್ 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 ಹ್ಮ್
ಅದರಲ್ಲಿ ಸುಮಾರು ಅಂಶಗಳಿರ್ತವೆ.
ಹ್ಮ್
ಆಮೇಲೆ ಅದರಲ್ಲಿ ಒಂದು ಅಂಶ ಒಂದೇನಿದೆ, ಕೋವಿಡ್ ಟೈಮಲ್ಲೂ ಇದು ಬಂದಿತ್ತು, ಏನು ನಸ್ಯ ಅಂತ.
ಓಕೆ.
ನಸ್ಯ ಅಂತ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಅಣುತೈಲ ಅಂತ ಒಂದು ತೈಲದಿಂದ ಮೂಗಲ್ಲಿ ಎರಡು ಹೊರಳಲ್ಲಿ ಎರಡೆರಡು ಹನಿಗಳನ್ನು ಹಾಕೋದ್ರಿಂದ ಆ ಭಾಗದ ಏನು ಇಮ್ಯುನಿಟಿ ಜಾಸ್ತಿ ಆಗತ್ತೆ. ಇಂಥವೆಲ್ಲದರಿಂದ ಈ
ಓಕೆ
ರೋಗಗಳ ಪ್ರಭಾವ ದೇಹದ ಮೇಲೆ ಕಮ್ಮಿ ಆಗೋದನ್ನು ನೋಡ್ಕೊಳ್ಬಹುದು.
ಓಕೆ ಓಕೆ ಫೈನ್. ಹಾಗಿದ್ರೆ ಇನ್ನು ತಾವು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ, ಅಂದರೆ ಯೋಗದ ಪ್ರಾಧಾನ್ಯತೆ, ಯೋಗದ ಬಗ್ಗೆ ಜಾಗೃತಿ ದೇಶ ವಿದೇಶಗಳಲ್ಲೂ ಕೂಡ ನಡೀತಾ ಇದೆ. ಆದರೂ ಸಹಿತ ಈ ಒಂದು ವೈರಸ್ಸು, ಬ್ಯಾಕ್ಟೀರಿಯಾ ಇದರಿಂದ ನಾವು ಹೊರಬರಬೇಕು, ಇದನ್ನು ನಿಯಂತ್ರಣ ಮಾಡ್ಕೋಬೇಕು ಅಂತಾರೆ ಯೋಗದ ಮಹತ್ವ ಜೊತೆಗೆ ಪ್ರಾಕೃತಿಕ ಚಿಕಿತ್ಸೆ ಮಹತ್ವ ಹೇಗೆ?
ನೋಡಿ, ಈಗಾಗಲೇ ನಾವು ಏನು ಮಾತಾಡ್ತಾ ಇದ್ವಿ ಯೋಗದ್ದು, ಎಸ್ಪೆಷಲಿ ನೇಸಲ್ ಮೆಮ್ರೇನಿಂದ ಅದು ಏನು ಅಮೀಬ ಹೋಗುವಂಥದ್ದು ಅಥವಾ ಬೇರೆ ಯಾವುದಾದ್ರೂ ನಮ್ಮ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಎಲ್ಲ ಆಗುವಂಥದ್ದು, ಅದನ್ನು ನಾವು ಈ ಪ್ರಾಣಾಯಾಮದ ಮುಖಾಂತರ ನಾವು ಲಂಗ್ಸನ್ನು ಆಕ್ಟಿವೇಶನ್ ಮಾಡ್ತಾ ಇಡೀ ಬಾಡಿಯನ್ನು ಆಕ್ಟಿವೇಶನ್ ಮಾಡ್ತಾ ಹೋದರೆ ನಮ್ಮ ಇಮ್ಯೂನ್ ಸಿಸ್ಟಮ್ ತನಗೆ ತಾನೇ ಆಕ್ಟಿವ್ ಆಗ್ತಾ ಹೋಗ್ತದೆ.
ಹ್ಮ್ ಓಕೆ.
ಸೊ ಅದರ ಜೊತೆಗೆ ನಮ್ಮ ಆಹಾರದ ಕ್ರಮ, ಸೊ ಅದನ್ನು ನಾವು ನಿಯಮಿತವಾಗಿ ಇಟ್ಕೊಳ್ಳುವಂಥದ್ದು, ಸೀಸನಲ್ ಫುಡ್ಸನ್ನು ತಗೊಳ್ಳುವಂಥದ್ದು, ಲೋಕಲಿ ಅವೈಲೇಬಲ್ ಫುಡ್ಸ್ ಅಂತ ಏನು ಹೇಳ್ತೇವೆ, ಆರ್ಗ್ಯಾನಿಕಲಿ ಗ್ರೋನ್ ಫುಡ್ಸ್, ಅವುಗಳನ್ನು ನಾವು ಹೆಚ್ಚು ಕನ್ಸ್ಯೂಮ್ ಮಾಡುವಂಥದ್ದು, ಮತ್ತು ಫುಡ್ ಟೈಮಿಂಗ್ಸನ್ನು ಮೇಂಟೈನ್ ಮಾಡುವಂಥದ್ದು, ಅದು ಒಂದು ಪ್ರಾಪರ್ ಮೆಥಡಾಲಜಿನಲ್ಲಿ ನಾವು ಆಹಾರವನ್ನು ತಗೊಳ್ಳುವಂಥದ್ದು, ಮತ್ತು ಜೊತೆಗೆ ನಮ್ಮ ಜೀವನ ಶೈಲಿಯನ್ನು ನಿಯಮಿತವಾಗಿ ಇಟ್ಕೊಳ್ಳುವಂಥದ್ದು, ನೋ ಎಕ್ಸೆಸ್ ಆಫ್ ಎನಿಥಿಂಗ್, ಯಾವುದನ್ನು ನಾವು ಎಕ್ಸೆಸ್ ಮಾಡದೆ ಆರೋಗ್ಯವನ್ನು ನೋಡ್ಕೊಳ್ಳುವಂಥದ್ದು.
ಹ್ಮ್ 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 ಓಕೆ. ಹ್ಮ್
ಅವುಗಳಿಂದಾಗಿ ನಾವು ಸಮಚಿತ್ತರಾಗಿ ಸಮ ಆರೋಗ್ಯವಂತರಾಗಿ ನಾವು ಇರೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ರೀತಿಯ ಕಾಯಿಲೆಗಳು, ಇವತ್ತು ಈ ಕಾಯಿಲೆ ಕೇಳ್ತೇವೆ, ಇನ್ನೊಂದು ಸ್ವಲ್ಪ ದಿನದ ನಂತರ ಹೊಸ ಕಾಯಿಲೆ ಹೆಸರು ಬರ್ತದೆ.
ಹ್ಮ್ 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 ಹ್ಮ್
ಅವುಗಳನ್ನು ಎಲ್ಲವನ್ನೂ ಫೈಟ್ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ನೀವು ವ್ಯಾಕ್ಸಿನ್ಗೆ ಕಾಯಬೇಕಾಗಿಲ್ಲ.
ಹೌದು.
ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ನಿಮ್ಮ ಕೈನಲ್ಲಿದೆ.